ಈ ಊರಿಗೆ ಇವಾಲದ ಮರವೋ, ಈ ಊರಿಗೆ ವಿವಾಲದ ಮರವೋ. ಈ ಊರಿಗೆ ಇವಾಲದ ಮರವೋ.
ಮನೆಯಲ್ಲಿ ಯಾರೂ ಇಲ್ಲ. ಒಳಗಡೆ ಯಾವುದೋ ಒಂದು ಹೆಣ್ಣಿನ ಧ್ವನಿ ಕೇಳ್ತಾ ಇದೆಯಲ್ಲ. ಕಾಳಭದ್ರ,
ಕರೆದ್ರಿ ದಣಿ?
ಬೆಡ್ರೂಮ್ ಅಲ್ಲಿ ಯಾವುದೋ ಒಂದು ಹೆಣ್ಣಿನ ಧ್ವನಿ ಕೇಳ್ತಾ ಇದೆ.
ಅದು ದನಿ ದನಿ
ಅದು ಅದು ದಣಿ, ಅದು
ಮನೆಯಲ್ಲಿ ಯಾರಿದ್ದಾರೆ ನಿಜ ಹೇಳು.
ದನಿ ಚಿಕ್ಕ ದನಿಯಾರು ಹುಡುಗಿನ ಕರ್ಕೊಂಡು ಒಳಗ್ಯಾರ.
ದಣಿ, ಅದು ಚಿಕ್ಕ ಚಿಕ್ಕ ದಣಿಯವರು ಹುಡುಗಿನ ಕರ್ಕೊಂಡು ಒಳಗೆ ಯಾರು ದಣಿ?
ಪ್ರತಾಪ,
ಯಾಕಣ್ಣ ಕಾಗೆ ತರ ಕರಿತಿದ್ದಿಲ್ಲ, ಏನಾಯ್ತು?
ಪ್ರತಾಪ, ಇದೇನೋ ನೀನು ಮಾಡ್ತಿರೋದು ಹಲಕ ಕೆಲಸ. ಈ ಊರಿಗೆ ದೊಡ್ಡ ಮನೆತನ ನಮ್ದು. ಮಾನ ಮರ್ಯಾದೆಗೆ ಅಂಜಿ ಬಾಳುವವರು ನಾವು. ಅದನ್ನೆಲ್ಲ ತಿರಸ್ಕರಿಸಿ ಈ ಧರ್ಮದ ಮನೆಯಲ್ಲಿ ಈ ಅನಿಷ್ಟ ಕರ್ಮದ ಕೆಲಸ ಮಾಡ್ತಿದ್ದೀಯಲ್ಲ.
ಅಣ್ಣ ಅಣ್ಣ ಅಣ್ಣ, ನಿನಗೆಷ್ಟು ಈ ಮನೆ ಮೇಲೆ ಹಕ್ಕಿದೆಯೋ ನನಗೂ ಅಷ್ಟೇ ಹಕ್ಕಿದೆ.
ನೀ
ಅದನ್ನ ಮರೆತು ಯಾಕೆ ಮಾತಾಡಕತ್ತಿಪ್ಪ? ಆ
ನೀ ಹೇಳುವ ಮಾತು ಸತ್ಯ ತಮ್ಮ.
ನಿನ್ನಿಂದ
ಆದರೆ ಗುರು ಹಿರಿಯರು ಬಾಳಿದ ಈ ಧರ್ಮದ ಮನೆಯಲ್ಲಿ ಮದುವೆಯಾಗಿ ಬಾಳುವೆ ಮಾಡು. ಅದನ್ನು ಬಿಟ್ಟು ಈ ಹೊಲಸು ಕೆಲಸ ಮಾಡ್ತಿದ್ದೀಯಲ್ಲ, ನಾಚಿಕೆ ಆಗೋದಿಲ್ವೇ
ನಾಚಿಕೆ ನಾಚಿಕೆ ಊರಿಂದ ಆಚೆಗೆ. ಅಣ್ಣ, ನಿನ್ನಿಂದ ಸಣ್ಣ ಸಣ್ಣ ವಿಷಯವನ್ನ ಕೇಳಿ ಕಲಿಯಲು ನಾನೇನು ಸಣ್ಣವನಲ್ಲ.
ಹೌದಪ್ಪ, ನೀನೇನು ಸಣ್ಣವನಲ್ಲ. ವಯಸ್ಸಿಗೆ ಬಂದ ನನ್ನ ತಮ್ಮನಿಗೆ ಏನೂ ಹೇಳಬಾರ್ದು ಅಂತ ನಾನು ಅನ್ಕೊಂಡಿದ್ರೆ ನನಗೆ ಎದುರುತ್ತರ ಕೊಟ್ಟು ಮಾತನಾಡುವಷ್ಟು ಸೊಕ್ಕ ಬಂತ ನಿನಗೆ?
ಅಣ್ಣ, ನನ್ನನ್ನ ಬದಲಾಯಿಸಲು ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಅಂಥದ್ರಲ್ಲಿ ನೀ ಬದಲಾಯಿಸ್ತೀನಿ ಅಂದ್ರೆ ನಂದೊಂದು ಕಂಡೀಷನ್ ಇದೆ. ಆ ಕಂಡೀಷನ್ಗೆ ನೀವು ಒಪ್ಪಿದರೆ ಈ ಮನೆಯಿಂದ ನೀನು ಈಗಲೇ ಹೋಗ್ಬೇಕು.
ಪ್ರತಾಪ, ಮನೆಯಿಂದ ನಾನು ಹೊರಟು ಹೋಗ್ಬೇಕೆ? ಪ್ರತಾಪ, ನೀನು ಇಂತಹ ನೀಚ ಅಂತ ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕಾಗಿ ಈ ಫ್ಯಾಕ್ಟ್ರಿ, ಈ ಮನೆ, ಸರ್ವ ಸಂಪತ್ತಿನ ಆಸ್ತಿಯನ್ನ ನನ್ನ ಹೆಸರಿಗೆ ಮಾಡಿಕೊಂಡು ಸೇಫ್ಟಿ ಲಾಕರಲ್ಲಿ ಇಟ್ಟಿದ್ದೀನಿ. ಪ್ರತಾಪ, ಇನ್ನು ಮುಂದೆ ಈ ಮನೆಯಲ್ಲಿ ನಿನಗೆ ಯಾವುದೇ ಹಕ್ಕಿಲ್ಲ.
ಹಕ್ಕಿಲ್ಲ, ಯಾವುದೇ ಹಕ್ಕೇ ಇಲ್ಲ. ನಿನ್ನನ್ನು ಕೊಂದಾದ್ರೂ ಸರಿ ಈ ಆಸ್ತಿಯಲ್ಲಿ ನಾನು ಹಕ್ಕು ಪಡಿತೀನಿ. ಒಡ ಹುಟ್ಟಿದ ತಮ್ಮನಿಗೆ ಹಕ್ಕಿಲ್ಲ ಎಂದು ಜರಿದು ಮಾತನಾಡುವ ಮೂಡ, ನಿನ್ನನ್ನು ಕೊಂದಾದರೂ ಸರಿ ಇದಕ್ಕೆ ನಾನೇ ಸರ್ವಾಧಿಕಾರಿ ಆಗ್ತೀನಿ.
ನನ್ನನ್ನೇ ಕೊಲ್ತೀಯಾ? ನನ್ನನ್ನೇ ಕೊಲ್ತೀಯಾ ಪಾಪಿ? ನಿನ್ನಂತಹ ಕೊಲ್ಲುವ ನಾಯಿಗಿಂತ ಕಾಯುವ ದೇವರು ಅಂತ ಒಬ್ಬಿರ್ತಾನೆ. ಈ ಸಮಾಜದಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮನೇ ಗೆಲ್ಲೋದು. ಅದನ್ನು ಮರೆತು ಮಾತನಾಡ್ತಿದ್ದೀಯಾ ಪ್ರತಾಪ?
ಬ್ರಹ್ಮನ ಬದಲಾಯಿಸ್ ಬ್ರಹ್ಮನ ಬರಹವನ್ನೇ ಬದಲಾಯಿಸಿ ನಿಂತ ಚತುರ ನಾನು. ಅಂಥದ್ರಲ್ಲಿ ನ್ಯಾಯ ಅಂತೆ, ನೀತಿ ಅಂತೆ, ಸತ್ಯ ಅಂತೆ, ಧರ್ಮ ಅಂತೆ ಇಲ್ಲ. ಇದ್ಯಾವುದೂ ನನ್ನ ಪಾಲಿಗೆ ಯಾವಾಗಲೂ ಸತ್ತು ಹೋಗಿದ್ದಾವೆ. ಸುಮ್ಮನೆ ಏನೇನೋ ಮಾತಾಡ್ತೀಯ.
ಏನ್ ಮಾತಾಡ್ತಿದ್ದೀಯೋ ಕತ್ತೆ? ಈ ಊರಿಗೆ ದೊಡ್ಡ ಮನೆತನ ನಮ್ದು. ನಿನ್ನಂತ ಹೇಡಿಗೆ ಹೆದರುವನಲ್ಲ ಈ ಭೂಪ. ಸುತ್ತ ಇಪ್ಪತ್ತು ಹಳ್ಳಿ ಆಳುವ ಅರಸ ನಾನು. ನನ್ನನ್ನೇ ಕೊಲ್ತೀಯ? ನನ್ನನ್ನೇ ಕೊಲ್ತೀಯಾ ಶಿಖಂಡಿ?
ಶಿಖಂಡಿ ನನಗ ಶಿಖಂಡಿ ಅಂತ ಯಾವ ಮಗನೇ? ತಾಳು ತರ್ತನ. ನನಗ ಶಿಖಂಡಿ ಅಂತ ಯಾವ ಮಗನ? ಇನ್ಮೇಲೆ ಯಾರು ಶಿಖಂಡಿ?
ನೀನೇ ಶಿಖಂಡಿ, ನೀನೇ ಪರಮ ಶಿಖಂಡಿ.
ಶಿಖಂಡಿ ನಾಯಿ ನನ್ನ ಮಗನ ಸಾಯಿ.
ಅಯ್ಯೋ, ಕೊನೆಗೂ ನನ್ನನ್ನು ಕೊಂದು ಬಿಟ್ಟೆಯ ಪಾಪಿ. ಒಡ ಹುಟ್ಟಿದ ಅಣ್ಣನ ಒಡ ಹುಟ್ಟಿದ ಅಣ್ಣನ ಒಡಲಿಗೆ ಗುಂಡಿಟ್ಟೆಯ ಪಾಪಿ. ಆ ದೇವರು ಒಂದಿಲ್ಲ ಒಂದು ದಿನ ಶಿಕ್ಷೆ ಕೊಟ್ಟೆ.
ನನ್ನ ಕೆಲಸಕ್ಕೆ ಅಡ್ಡಿ ಬಂದವರಿಗೆ ಇದೇ ಶಿಕ್ಷೆ. ನನ್ನ ಕಾರ್ಯಕ್ಕೆ ಅಡ್ಡಿ ಬಂದವರನ್ನ ಅಡ್ಡ ಕತ್ತರಿಸಿ ಹಾಕಿ ನನ್ನ ಕಾರ್ಯವನ್ನ ಜಯಗೊಳಿಸ್ತೀನಿ. ಲೇ ಕಾಳಾ ಬೈರ, ಬರ್ಲೇ ಇಲ್ಲಿ.
ಬಂದಿರಿ ದಣ್ಯಾರ.
ಈ ಹಣ ತಗೊಂಡು ನಮ್ಮ ಹೊಲದಾಗ ಊತಾಕ್ರಿ.
ಆಯ್ತು ದನ, ಹಾಕ್ರಿ ದನ.
ಹಾ ತಡ್ರಿ, ಹಾ ಊತಾಕ್ರಿ ಮತ್ತ.
ನೋಡ್ರಿ, ದೇವ್ರಂತ ಕೆಟ್ಟವದನ. ಅಣ್ಣ ತಮ್ಮ ನೋಡು ಜಗಳ ಹಚ್ಚಿ ಮ್ಯಾಕೊಂದ್ ಮೋಸ ನೋಡ್ತಾನ್ರಿ, ಮೋಸ ನೋಡ್ತಾನ.
ಕಾಳ, ಇನ್ನೂ ದನಿಯಾರು ಬದುಕಿದ್ದಾರು, ಲಘು ಚಿನ್ನ ದವಾಖಾನೆಗೆ ನಡೀಲಿಲ್ಲ.
ಬೆಳಕೆ.